ಎಲ್ಲರಿಗೂ ನಮಸ್ಕಾರ, ವಿಷ್ಣುಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಆಲೂ ಪೂರಿ ಮತ್ತು ಅದ್ರ ಜೊತೆಗೆ Channa masala ಮಾಡೋವಂಥ ಎರಡು ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಆಲೂ ಪೂರಿನೂ ಅಷ್ಟೇ ಬೆಳಗ್ಗೆ ತಿಂಡಿಗಾಗಲಿ ಸಾಯಂಕಾಲದ ಲಘು ಉಪಹಾರಕ್ಕೂ ಮಾಡ್ಕೊಳ್ಬೋದು. ಮತ್ತು ಈ ಚನ್ನ ಮಸಾಲಾನೂ ಅಷ್ಟೇ ಚಪಾತಿ ಜೊತೆಗೆ, ಪೂರಿ ಜೊತೆಗೆ, ಎಲ್ಲದ್ರ ಜೊತೆಗೂ ಸಹ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ತುಂಬ ರುಚಿಯಾಗೂ ಸಹ ಇರುತ್ತೆ. ಮತ್ತು ಇದನ್ನು ನಾನು ಈರುಳ್ಳಿ ಇಲ್ದಲೇ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಮೊದಲಿಗೆ Channa masala ಮಾಡೋಂಥ ರೆಸಿಪಿನ ನೋಡೋಣ. ಇದನ್ನು ಮಾಡೋಕ್ಕೆ ಒಂದು ಇಡೀ ರಾತ್ರಿ ನೆನೆಸಿಟ್ಕೊಂಡಿರೋಂತಹ ಕಾಬೂಲ್ ಕಡಲೆ ತೊಗೊಂಡಿದ್ದೀನಿ. ನಾನ್ನೂರು ಗ್ರಾಮ್ ಕಾಬೂಲ್ ಕಡಲೆನ ನೆನೆ ಇಟ್ಬಿಟ್ಟು ಅದನ್ನು ತೊಳೆದ್ಬಿಟ್ಟು ಒಂದು ಪ್ರೆಷರ್ ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ. ಹಾಗೆಯೇ ಅದಕ್ಕೆ ಕಾಳೆಲ್ಲ ಮುಳುಗೋ ಅಷ್ಟು ನೀರು ಹಾಕ್ಕೊಳ್ಳೋಣ. ನೀರೇನು ಜಾಸ್ತಿ ಹಾಕೋದು ಬೇಡ, ಕಾಳೆಲ್ಲ ಮುಳುಗೋ ಅಷ್ಟು ಹಾಕಿದರೆ ಸಾಕಾಗುತ್ತೆ. ಹಾಗೆಯೇ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಕಾಳಿಗೆ ಬೇಕಾಗೋಷ್ಟು ಉಪ್ಪನ್ನು ಮಾತ್ರ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಚಕ್ಕೆ, ಆಮೇಲೆ ಒಂದೆರಡು ಪಲಾವ್ ಎಲೆ, ದೊಡ್ಡದಾದರೆ ಒಂದು ಸಾಕು, ಹಾಕ್ಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿ ನಾಲ್ಕರಿಂದ ಐದು ವಿಷಲ್ಲು ಕೂಗಿಸ್ಕೊಳ್ಳೋಣ. ಅಂದರೆ ಮೃದುವಾಗಿ ಬೇಯಬೇಕು ಕಾಳು. ನಾಲ್ಕರಿಂದ ಐದು ವಿಷಲ್ ಆದಮೇಲೆ ಕುಕ್ಕರ್ ಒಂದು ಸಲ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿಬಿಟ್ಟು ಒಂದು ಸಲ ಕಾಳನ್ನು ನೋಡಬೇಕು, ಮೃದುವಾಗಿ ಬೆಂದಿದ್ದರೆ ಸರಿ, ಇಲ್ಲಾಂದರೆ ಇನ್ನೂ ಒಂದು ವಿಷಲ್ ಎರಡು ವಿಷಲ್ಲು ಕೂಗಿಸ್ಕೊಳ್ಬೇಕು. ಈಗ ಚಕ್ಕೆ ಮತ್ತು ಪಲಾವ್ ಎಲೆ ಹಾಕಿದ್ವಲ್ಲ ಅದನ್ನೆಲ್ಲ ತೆಗೆದುಬಿಡೋಣ. ತೆಗೆದುಬಿಟ್ಟು ಒಂದು ಮ್ಯಾಶರ್ ತೊಗೊಂಡು ಒಂದು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ. ಜಾಸ್ತಿ ಬೇಡ, ಒಂದು ಸ್ವಲ್ಪ ಥರ ಮ್ಯಾಶ್ ಮಾಡಿ ಇದನ್ನು ಪಕ್ಕ ಇಟ್ಕೊಳ್ಳೋಣ. ಈಗ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ ಒಂದು ಆರು ಟೊಮೆಟೊ ತೊಗೊಂಡಿದ್ದೀನಿ. ಫಾರಮ್ ಟೊಮೆಟೊ ಇದು, ಸ್ವೀಟ್ ಟೊಮೆಟೊ ಅಂತಾರಲ್ಲ ಅದು. ಅದನ್ನು ದೊಡ್ಡ ದೊಡ್ಡ ಹೋಳಾಗಿ ಹೆಚ್ಚು ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಹಾಗೆಯೇ ಅದರ ಜೊತೆಗೆ ಒಂದು ಐದು ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ ಕಲರ್ಗೋಸ್ಕರ. ಹಾಗೆ ಒಂದು ಸ್ವಲ್ಪ ಚಕ್ಕೆ, ಒಂದು ಅರ್ಧ ಇಂಚೂ ಇಲ್ಲ, ಒಂದು ನಾಲ್ಕು ಲವಂಗ, ಒಂದು ಏಲಕ್ಕಿ, ಅದನ್ನು ಅದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಅದರ ಜೊತೆಗೇ ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ ಸೇರಿಸ್ಕೊಳ್ಳೋಣ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಸೋಂಪು ಕಾಳು, ಇದನ್ನು ಸಹ ಅದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಮತ್ತು ಒಂದು ಐದಾರು ಗೋಡಂಬಿ, ಅದನ್ನು ಸಹ ಸೇರಿಸ್ಬಿಟ್ಟು ಇದನ್ನೆಲ್ಲ ಕುದಿಸ್ಕೊಳ್ಳೋಣ. ಈ ಥರ ಎಲ್ಲ ಕುದಿ ಬಂದಾಗ ಇದನ್ನೆಲ್ಲ ಒಂದು ಸಲ ಬೆರೆಸ್ಬಿಡೋಣ. ಬೆರೆಸ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಇದನ್ನು ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಟೊಮೆಟೊ ಎಲ್ಲ ಮೆತ್ತಗಾಗಬೇಕು ಅಲ್ಲಿವರೆಗೂ. ನೋಡಿ, ಈ ನೀರು ಎಷ್ಟು ಹಾಕಬೇಕು ಅಂದರೆ ಇದೆಲ್ಲ ಬೇಯೋಷ್ಟೊತ್ತಿಗೆ ನೀರೆಲ್ಲ ಇಂಗಬೇಕು, ಅಷ್ಟೇ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ನೋಡಿ ಈ ಥರ. ಈಗ ಇದನ್ನು ಆರಕ್ಕೆ ತೆಗೆದಿಟ್ಬಿಡೋಣ. ಇದೆಲ್ಲ ಆರಿ ತಣ್ಣಗಾದಮೇಲೆ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ.
ಈ ಥರ ಎಲ್ಲ ಇದನ್ನು ಮಿಕ್ಸರ್ ಜಾರಿಗೆ ಸೇರಿಸ್ಬಿಟ್ಟು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಥರ ಪೇಸ್ಟ್ ಮಾಡಿಬಿಟ್ಟು ಇದನ್ನು ಪಕ್ಕ ಇಟ್ಕೊಳ್ಳೋಣ. ಈಗ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. ತುಪ್ಪ ಕಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಕಸೂರಿ ಮೇಥಿ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಒಂದು ಸಲ ಕೈ ಆಡ್ಕೊಳ್ಳೋಣ. ಈಗ ನಾವು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಟೊಮೆಟೊ ಪೇಸ್ಟನ್ನು ಸೇರಿಸ್ಬಿಟ್ಟು ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ಆ ಜಾರಲ್ಲಿರೋ ಪೇಸ್ಟನ್ನೆಲ್ಲ ಇದಕ್ಕೆ ಕ್ಲೀನಾಗಿ ಹಾಕ್ಕೊಳ್ಳೋಣ. ಬೇಕಂದರೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಹಾಕ್ಕೊಳ್ಬೋದು. ಹಾಕ್ಬಿಟ್ಟು ಇದನ್ನು ಮಧ್ಯಮ ಉರಿನಲ್ಲಿ ಕೈ ಆಡ್ಕೊಳ್ಬೇಕು. ಈ ಥರ ಆಗುತ್ತೆ. ಮಧ್ಯಮ ಉರಿನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಳೋಣ. ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ಇದನ್ನು ಉರಿ ಸಣ್ಣ ಮಾಡಿಬಿಟ್ಟು ತೆಗಿಬೇಕು, ಹಾರುತ್ತೆ. ಅದಕ್ಕೋಸ್ಕರ ಒಂದು ಸಲ ಎಲ್ಲ ಕೈ ಆಡ್ಕೊಳ್ಳೋಣ. ಈ ಥರ ಈ ಥರ ಎಲ್ಲ ಕೈ ಆಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದು ಕಾಲು ಟೀ ಸ್ಪೂನಷ್ಟು ಇಂಗು, ಕಾಲು ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಸೇರಿಸ್ಕೊಳ್ಳೋಣ. ಮತ್ತು ಒಂದು ಅರ್ಧ ಟೀ ಸ್ಪೂನ್ ಧನಿಯಾ ಪುಡಿ, ಅರ್ಧ ಟೀ ಸ್ಪೂನು ಅಚ್ಚ ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿ ಸೇರಿಸ್ಕೊಳ್ಳೋಣ. ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಪುಡಿ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಇದನ್ನೆಲ್ಲ ಸಣ್ಣೂರಿನಲ್ಲೇ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಈ ಥರ ಎಲ್ಲ ಚೆನ್ನಾಗಿ ಬೆರೆಸ್ಬಿಟ್ಟು ಮತ್ತೆ ಇದನ್ನು ತಟ್ಟೆ ಮುಚ್ಚಿ ಸಣ್ಣೂರಿನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಳೋಣ. ಒಂದೆರಡರಿಂದ ಮೂರು ನಿಮಿಷ ಆಗೋಷ್ಟೊತ್ತಿಗೆ ನೋಡಿ ಈ ಥರ ಎಲ್ಲ ಗಟ್ಟಿಯಾಗಿರುತ್ತೆ. ಈ ಥರ ಆಗಿ ಎಣ್ಣೆ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಇದನ್ನು ಮಾಡ್ಕೊಳ್ಬೇಕು. ಈಗೆಲ್ಲ ಕೈ ಆಡಿಕೊಂಡು ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಕಾಬೂಲ್ ಕಡಲೆಕಾಳು, ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಅದರಲ್ಲಿರೋ ನೀರೇ ಸಾಕಾಗುತ್ತೆ, ಮತ್ತೆ ನೀರು ಸೇರಿಸೋಷ್ಟು ಅವಶ್ಯಕತೆ ಇರಲ್ಲ. ಈಗ ಇದನ್ನೆಲ್ಲ ಚೆನ್ನಾಗಿ ಬೆರೆಸಬೇಕು. ಸಣ್ಣೂರಿನಲ್ಲೇ ಚೆನ್ನಾಗಿ ಬೆರೆಸ್ಬಿಟ್ಟು ದೊಡ್ಡ ಊರಿನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಳೋಣ. ಈಗ ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ತುಂಬ ಏನು ಬೇಯಿಸೋದು ಕುದಿಸೋದು ಎಲ್ಲ ಅವಶ್ಯಕತೆ ಇರಲ್ಲ, ಯಾಕಂದರೆ ಮಸಾಲೆನೂ ಬೆಂದಿದೆ, ಕಾಳು ಬೆಂದಿದೆ. ಈಗ ಇದನ್ನು ತಟ್ಟೆ ಮುಚ್ಚಿ ಸಣ್ಣೂರಿನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಬೇಕು. ಆ ಎಣ್ಣೆ ಎಲ್ಲ ಬಿಟ್ಕೊಂಡಾಗಲೇ ರುಚಿ ಚೆನ್ನಾಗಿ ಬರೋದು. ನೋಡಿ, ನೋಡಿದರೆ ಗೊತ್ತಾಗ್ತಾ ಇದೆ ಇವಾಗ ಇದಾಗಿದೆ ಅಂತ. ಆ ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದಿದೆ. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ಒಂದು ಸ್ವಲ್ಪ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಟ್ಬಿಟ್ರೆ ಈ ಒಂದು Channa masala ತಯಾರಾಯಿತು. ನೋಡಿ, ಹತ್ತು ನಿಮಿಷ ಆದಮೇಲೆ ಈ ಥರ ಇರುತ್ತೆ. ಈಗ ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ಬೆರೆಸ್ಬಿಡಬೇಕು. ಕನ್ಸಿಸ್ಟೆನ್ಸಿ ಎಲ್ಲನೂ ಕರೆಕ್ಟಾಗಿದೆ, ನೋಡಿದರೆ ಗೊತ್ತಾಗ್ತಾಯಿದೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಈಗ ಈ ಆಲೂ Poori ಮಾಡುವಂಥ ರೆಸಿಪಿನ ನೋಡೋಣ. ಈ ಆಲೂ Poori ಮಾಡೋಕ್ಕೆ ಐದು ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಬೇಯಿಸಿಟ್ಕೊಂಡಿದ್ದೀನಿ ನೋಡಿ ಈ ಥರ. ಈಗ ಇದ್ರ ಸಿಪ್ಪೆ ತೆಗೆದುಬಿಟ್ಟು ಇದನ್ನೆಲ್ಲ ತುರ್ಕೊಂಬಿಡೋಣ. ಯಾಕಂದರೆ ನಾವು ಹಾಗೆ ಮ್ಯಾಶ್ ಮಾಡಿದರೆ ಒಂದೊಂದು ಸಲ ಗಡ್ಡೆಗಳು ಉಳ್ಕೊಳ್ಳುತ್ತೆ. ಆ ಥರ ಇದ್ದರೆ Poori ಉಬ್ಬಲ್ಲ. ಅದಕ್ಕೋಸ್ಕರ ಈ ಥರ ತುರ್ಕೊಳ್ಳೋಣ ಎಲ್ಲದನ್ನು. ಈ ಥರ ಎಲ್ಲ ತುರಿದ್ಬಿಟ್ಟು ಈ ಬೆಂದಿರೋ ಆಲೂಗಡ್ಡೆನ ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಳ್ಳೋಣ.
ಸೇರಿಸ್ಬಿಟ್ಟು ಇದಕ್ಕೆ ಒಂದು ಟೀ ಸ್ಪೂನ್ ಉಪ್ಪು ಸೇರಿಸ್ಕೊಳ್ಳೋಣ. ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಸೇರಿಸ್ಕೊಳ್ಳೋಣ. ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಪುಡಿ ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಎಣ್ಣೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇದನ್ನೆಲ್ಲ ಕೈಯಿಂದ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಮಸಾಲೆ ಆಲೂಗಡ್ಡೆ ಜೊತೆಯಲ್ಲೆಲ್ಲ ಒಂದಕ್ಕೊಂದು ಚೆನ್ನಾಗಿ ಸೇರಿಕೊಳ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಈಗ ಇದಕ್ಕೆ ಮೂರು ಕಪ್ಪು ಗೋಧಿ ಹಿಟ್ಟು ಸೇರಿಸ್ಕೊಳ್ಳೋಣ. ಜರಡಿ ಆಡ್ಕೊಂಡು ಸೇರಿಸ್ಕೊಳ್ಬೇಕು ಗೋಧಿ ಹಿಟ್ಟನ್ನು. ಅರ್ಧ ಕೆ ಜಿ ಇದೆ ಅದು. ಒಂದು ಟೀ ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇದನ್ನು ಫಸ್ಟು ನೀರೆಲ್ಲ ಏನು ಹಾಕ್ದಿರ ಆಲೂಗಡ್ಡೆ ಮಸಾಲೆ ಜೊತೆಗೆ ಚೆನ್ನಾಗಿ ಸೇರ್ಕೊಳ್ಳೋ ಥರ ಬೆರೆಸಬೇಕು. ಕೈಯಲ್ಲಿ ಚೆನ್ನಾಗಿ ಈ ಥರ ಕಿವುಚಿ ಕಿವುಚಿ ಬೆರೆಸಬೇಕು ನೋಡಿ, ಈ ಥರ. ಆಮೇಲೆ ಇದಕ್ಕೆ ಉಗುರು ಬೆಚ್ಚಗಿರೋಂಥ ನೀರನ್ನು ಸೇರಿಸ್ಕೊಳ್ಬೇಕು. ತಣ್ಣೀರು ಬೇಡ, ಉಗುರು ಬೆಚ್ಚಗಿರೋ ನೀರು ಸೇರಿಸಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಹಿಟ್ಟನ್ನು ಮಾತ್ರ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಈ ಥರ ಕಲಿಸ್ಬಿಟ್ಟು ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಅದನ್ನೆಲ್ಲ ಸವರ್ಬಿಟ್ಟು ಕ್ಲೀನಾಗಿ ತಟ್ಟೆ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ತೆಗೆದಿಟ್ಬಿಡಬೇಕು. ನೋಡಿ, ಈ ಥರ ಈ ಥರ ಇರಬೇಕು. ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಪಕ್ಕ ಇಟ್ಬಿಡೋಣ. ಹತ್ತರಿಂದ ಹದಿನೈದು ನಿಮಿಷ ಆದಮೇಲೆ ಇದನ್ನೆಲ್ಲ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಅಂದರೆ ಮಾಮೂಲಾಗಿ ನಾವು ಯಾವಾಗಲೂ Poori ಮಾಡುವಾಗ ಹೇಗೆ ಮಾಡ್ತೀವಿ ಅದೇ ಥರನೇ. ಇದಕ್ಕೆ ಆಲೂಗಡ್ಡೆ ಸೇರಿಸಿರೋದ್ರಿಂದ ಏನಾಗುತ್ತೆ, ಜಾಸ್ತಿ ಬೇಗ ಮೃದು ಆಗಿಬಿಡುತ್ತೆ ಹಿಟ್ಟು. ನೋಡಿ, ಈ ಥರ. ಅದಕ್ಕೋಸ್ಕರ ಸ್ವಲ್ಪ ಅದ್ದಿಟ್ಟು ಸೇರಿಸಿ ಹಾಳೆಗಳು ಹೊತ್ಕೊಳ್ಬೇಕು. ಆಮೇಲೆ ಇನ್ನೊಂದೇನು ಅಂದರೆ, ಹಿಟ್ಟು ತುಂಬ ಮೃದು ಆದರೆ ಸ್ವಲ್ಪ ಗೋಧಿ ಹಿಟ್ಟು ಅಥವಾ ಒಂದು ಸ್ವಲ್ಪ ರವೆ ಸೇರಿಸಿ ಗಟ್ಟಿ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಕರೆದ ಮೇಲೆ ಪುರಿ ಮೆತ್ತಗಾಗ್ಬಿಡುತ್ತೆ, ಅಂದರೆ ಒಳಗೋಗ್ಬಿಡುತ್ತೆ ಉಬ್ಬಿರೋದು. ತೋರಿಸ್ತೀನಿ ಅದನ್ನು ಯಾವ ಥರ ಆಗುತ್ತೆ ಅಂತ ನೆಕ್ಸ್ಟ್ ನಿಮಗೆ. ನೋಡಿ, ಈ ಥರ ಒತ್ಕೊಳ್ಬೇಕು. ಹೀಗೆ ತುಂಬ ತೆಳ್ಳಗೂ ಇರಬಾರ್ದು, ತುಂಬ ದಪ್ಪಾಗೂ ಇರಬಾರ್ದು. ಇದನ್ನು ಚೆನ್ನಾಗಿ ಕಾದಿರೋ ಎಣ್ಣೆನಲ್ಲಿ ಹಾಕಿ ನಾವು ಯಾವಾಗಲೂ Poori ಹೇಗೆ ಕರಿತೀವಿ ಆ ಥರ ಕರಿಬೇಕು. ನೋಡಿ, ಈ ಥರ ಮೇಲ್ಗಡೆಗೆ ಒಂದು ಸ್ವಲ್ಪ ಎಣ್ಣೆ ಈ ಥರ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಉಬ್ಕೊಂಡು ಬರುತ್ತೆ, ಪ್ರತಿಯೊಂದು ಪೂರಿನೂ ಉಬ್ಬತ್ತೆ. ನೋಡಿ, ಹೀಗೆ ತುಂಬಾ ಚೆನ್ನಾಗಿ ಬಂದಿದೆ. ಒಂದೇನೆಂದರೆ ನಾನು ಆವಾಗಲೇ ಹೇಳಿದಾಗೆ ಹಿಟ್ಟು ಮಾತ್ರ ಸ್ವಲ್ಪ ಟೈಟ್ ಇಟ್ಕೊಳ್ಬೇಕು, ಅಂದರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ನೋಡಿ, ಪ್ರತಿಯೊಂದು ಪೂರಿನೂ ಉಬ್ಬತ್ತೆ. ಆ ಥರ ಹಿಟ್ಟು ಗಟ್ಟಿ ಮಾಡಿಲ್ಲ ಅಂದರೆ ಈ ಥರ ಕರೆದಾಗ ಮಾತ್ರ ಉಬ್ಬತ್ತೆ, ಆಮೇಲೆ ಒಂದು ಸ್ವಲ್ಪ ಹೊತ್ತಿಗೆಲ್ಲದು ಬೇಗ ಮೆತ್ತಗಾಗ್ಬಿಡತ್ತೆ.
ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ರುಚಿಯಾಗೂ ಇರುತ್ತೆ, ಒಂದಕ್ಕೊಂದು ಒಳ್ಳೆ ಕಾಂಬಿನೇಷನ್ನು. ಮತ್ತು ಇಲ್ಲಿ ಮಾಡಿರೋಂಥ Channa masalaದಲ್ಲಿ ನಾವು ಈರುಳ್ಳಿನೂ ಸಹ ಸೇರಿಸಿಲ್ಲ, ಹಾಗಾಗಿ ನೀವು ಯಾವತ್ತು ಬೇಕಾದರೂ ಇದನ್ನು ಧೈರ್ಯವಾಗಿ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗೂ ಬರುತ್ತೆ. ಹಿಟ್ಟೇನಾದರೂ ಮೆತ್ತಗಾಯಿತು ಅಂದರೆ ನೋಡಿ ಈ ಥರ ಆಮೇಲೆ ಈ ಥರ ಆಗಿಬಿಡತ್ತೆ. ನಮಗೂ ಸಹ ಹೀಗೆ ಆಗಿತ್ತು. ಆಮೇಲೆ ಮತ್ತೆ ಹಿಟ್ಟನ್ನು ಸ್ವಲ್ಪ ಟೈಟ್ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಚೆನ್ನಾಗಿ ಬಂದಿದೆ Poori. ಗೊತ್ತಾಗಲಿ ಅಂತ ಈ ಒಂದು ಅಂಶನೂ ಸಹ ಇದರಲ್ಲಿ ಸೇರಿಸಿದ್ದೀನಿ. ಈ ಒಂದು ಆಲೂ Poori ಮತ್ತು ಈ ಒಂದು ಈರುಳ್ಳಿ ಇಲ್ದಲೇ ಮಾಡಿರ್ತಕ್ಕಂತಹ ಈ Channa masala ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.